ಇವಾಗ ಒಂದು ರೂಲ್ ಬಂದಿದೆ, ಈ ಕಾರ್ಡ್ನ ಮಾಡಿಸಿದ್ರೆ ನೀವು ಗೌರ್ಮೆಂಟ್ ಅಂಡ್ರಲ್ಲಿ ರಿಜಿಸ್ಟರ್ ಆಗ್ತೀರಾ, ಪ್ರೆಗ್ನೆಂಟ್ ಇದ್ದೀರಾ ಅಂತ ಅಂದ್ಕೊಂಡು. ಸೊ ಇದು ನಿಮಗೆ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ. ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತೊಂದು ತುಂಬಾ ಯೂಸ್ಫುಲ್ ಆಗಿರುವಂಥ ವಿಷಯನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಾನಿವತ್ತು ಏನು ವಿಷಯನ ಮಾತಾಡ್ತಾ ಇದ್ದೀನಿ ಅಂದರೆ, ಒಂದು ಪ್ರೆಗ್ನೆನ್ಸಿಯಲ್ಲಿ ನಮಗೆ ಗೌರ್ಮೆಂಟಿಂದ ಸಿಗುವಂತಹ ಬೆನಿಫಿಟ್ ಏನು ಮತ್ತು ನಾವು ಅದನ್ನು ಪಡ್ಕೋಬೇಕು ಅಂದರೆ ಯಾವುದೆಲ್ಲ ಪ್ರೊಸೀಜರ್ನ ಫಾಲೋ ಮಾಡಬೇಕು ಅಂತ. ಸೊ ಈ ವಿಷಯ ಹೇಳಿದ ಕೂಡಲೇ ತುಂಬ ಜನ ಅಂದ್ಕೋತಾರೆ, ಸೊ ಇದು ನಮಗಲ್ಲ, ಯಾರೆಲ್ಲ ಫಿನಾನ್ಷಿಯಲಿ ಸ್ಟೇಬಲ್ ಇಲ್ಲ ಅಂಥವರಿಗೋಸ್ಕರ ಆಗಿರ್ಬೋದು ಈ ವಿಡಿಯೋ ಅಂತ. ಖಂಡಿತ ಅಲ್ಲ. ಈ ವಿಡಿಯೋನ ನಾನು ಸ್ಪೆಷಲಿ ಯಾರಿಗೋಸ್ಕರ ಮಾಡ್ತಾ ಇದ್ದೀನಿ ಅಂದರೆ, ಯಾರೆಲ್ಲ ತಮ್ಮ ಪರ್ಮನೆಂಟ್ ಅಡ್ರೆಸ್ ಅಂದರೆ ಲೈಕ್ ತಮ್ಮ ಊರಿಂದ ದೂರದಲ್ಲಿ ಅಂದರೆ ಒಂದು ಸಿಟಿಯಲ್ಲಿ ಸೆಟಲ್ ಆಗಿರ್ತಾರೆ ನೋಡಿ, ಅಂಥವ್ರಿಗಾಗಿಯೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಆ ಒಂದು ಎಕ್ಸ್ಪೀರಿಯನ್ಸ್ ನನಗಾಗಿದೆ, ಹಾಗಾಗಿ ಆ ಎಕ್ಸ್ಪೀರಿಯನ್ಸ್ ಜೊತೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವಾಗ ರೇಷನ್ ಕಾರ್ಡಲ್ಲಿ ಬರುತ್ತೆ BPL APL ಅಂತ. ಸೊ ಈ ವಿಷಯನ ನಾನು BPL card ಇರೋರಿಗೆ ಅಂತಲೇ ಹೇಳ್ತಾ ಇಲ್ಲ. ಹಳ್ಳಿಯಲ್ಲಿದ್ದವರಿಗೆ ಅಥವಾ ಅವ್ರದ್ದೇ ಒಂದು ಅಡ್ರೆಸ್ ಸಿಟಿಯಲ್ಲಿ ಇದ್ರೂ ಕೂಡ ಅದೇ ಒಂದು ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಇದ್ದವರಿಗೆ ಈ ಒಂದು ಇನ್ಫಾರ್ಮೇಷನ್ ಯಾವತ್ತೂ ಇರುತ್ತೆ. ಸಿಟಿಯಲ್ಲಿ ಯಾರಿರ್ತಾರೆ ನೋಡಿ, ಅಂದರೆ ಊರನ್ನು ಬಿಟ್ಟು ಬೇರೆ ಊರಲ್ಲಿ ಬಂದುಬಿಟ್ಟು ಸೆಟಲ್ ಆಗಿರ್ತಾರೆ, ಅಂಥವ್ರಿಗೇ ಈ ಒಂದು ಇನ್ಫಾರ್ಮೇಷನ್ನ ಕೊರತೆ ಇರೋದು. ಹಾಗೆಯೇ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಕೊನೆ ತನಕ ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ವಿಷಯ ಏನು ಅಂದರೆ, ಇವಾಗ ನಾನು ಮುಂಚೆನೇ ಹೇಳಿದೆ, ಪ್ರೆಗ್ನೆನ್ಸಿಯಲ್ಲಿ ಗೌರ್ಮೆಂಟಿಂದ ಫೆಸಿಲಿಟಿ ಸಿಗುತ್ತೆ. ಸೊ ಅದನ್ನ ನಾವು ಯಾವ ರೀತಿ ಪಡ್ಕೊಳ್ಳೋದು, ಅದಕ್ಕೆ ಏನು ಪ್ರೊಸೀಜರ್ ಇದೆ ಅಂತ. ತುಂಬ ಜನ ಪ್ರೆಗ್ನೆನ್ಸಿಯಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗೋದು, ಹಾಗಾಗಿ ಗೌರ್ಮೆಂಟಿಂದ ಏನು ಬೆನಿಫಿಟ್ ಸಿಗುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ. ನನಗೆ ಕೂಡ ಈ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಫಸ್ಟ್ ನನ್ನ ಎಕ್ಸ್ಪೀರಿಯನ್ಸ್ನ ಹೇಳಿ, ಅದಾದಮೇಲೆ ನಾವು ಏನು ಮಾಡಬೇಕು, ನಾನೇನು ಮಾಡಿದೆ ಅನ್ನೋದ್ರನ್ನು ಕೂಡ ಇಲ್ಲಿ ಶೇರ್ ಮಾಡ್ಕೋತೀನಿ. ಸೊ ನಾನು ಬಂದು ಇದು ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನಾನು 7 ಮಂತ್ ತನಕ ಬ್ಯಾಂಗ್ಳೂರಲ್ಲೇ ಇದ್ದೆ. ಇನ್ನೇನು 8 ತಿಂಗಳು ಶುರು ಆಗುತ್ತೆ ಅಂದಾಗ ಊರಿಗೋದೆ. ಊರಿಗೋದಾಗ ನನಗೆ ಗೊತ್ತಾಯಿತು ಒಂದು ಸ್ಕೀಮ್ ಇದೆ, ಲೈಕ್ MCP card ಅಂತ. ಅಂದರೆ ಕೆಲವು ಗೌರ್ಮೆಂಟ್ MCP card ಅಂತಾರೆ, ಕರ್ನಾಟಕದಲ್ಲಿ ಅದನ್ನು ತಾಯಿ ಕಾರ್ಡು ಅಂತಾರೆ. ಸೊ ಆ ಕಾರ್ಡನ್ನ ನಾವು ಮಾಡಿಸಿದ್ರೆ ನಮಗೆ ತುಂಬ ಬೆನಿಫಿಟ್ ಸಿಗುತ್ತೆ ಅಂತ ಗೊತ್ತಾಯಿತು. ಸೊ ಇದನ್ನು ನಾನು 7 ತಿಂಗಳ ತನಕ ಮಾಡಿಸೇ ಇರಲಿಲ್ಲ. ಯಾಕೆಂದರೆ ನಾನು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗೋದು, ನನಗೇನಕ್ಕೆ ಅಂತ ಅಂದ್ಕೊಂಡು ನಾನು ಮಾಡಿಸಿರಲಿಲ್ಲ. ಆದ್ರೂ ಕೂಡ ನಾನು ಅದನ್ನು ಮಾಡೋಣ ಅಂತ ಅಂದ್ಕೊಂಡು ಒಂದು ನಿಯರೆಸ್ಟ್ ಅಂಗನವಾಡಿಗೆ ಹೋಗ್ತೀನಿ.
ಸೊ ಅವಾಗ ಏನಾಗುತ್ತೆ ಅಂದರೆ, ನಂದು ಇನ್ನೂ ಒಂದು ಪ್ರಾಬ್ಲಮ್ ಇದೆ. ಏನಂದರೆ, ನಾವಿರೋದು ಬ್ಯಾಂಗ್ಳೂರಲ್ಲಾದ್ರೂ ನನ್ನ ಅಡ್ರೆಸ್ ಏನಿದೆ ನೋಡಿ, ಅದು ನನ್ನ ತಾಯಿ ಮನೆಯದೇ ಇದೆ ಇನ್ನೂ ಕೂಡ. ಯಾಕಂದರೆ ನನ್ನ ತಾಯಿ ಮನೆ ಕರ್ನಾಟಕ ಪುತ್ತೂರಲ್ಲಿರೋದು, ನನ್ನ ಗಂಡನ ಮನೆ ಕಾಸರಗೋಡು ಕೇರಳದಲ್ಲಿರೋದು. ನಾನು ಇನ್ನೂ ಕೂಡ ಅಡ್ರೆಸ್ನ ಚೇಂಜ್ ಮಾಡಿಲ್ಲ ನನ್ನ ಗಂಡನ ಮನೆಗೆ. ನನ್ನ ಅಮ್ಮನ ಮನೆ ಅಡ್ರೆಸ್ನೇ ನಾನು ಇನ್ನೂ ಇಟ್ಕೊಂಡಿದ್ದೀನಿ. ಸೊ ನನಗೆ ಅದು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಇನ್ನೂ ಚೇಂಜ್ ಮಾಡೋದಕ್ಕೆ ಹೋಗಿಲ್ಲ. ಸೊ ಇವಾಗ ನಾನೇನು ಮಾಡಿದೆ, ಪ್ರೆಗ್ನೆನ್ಸಿಯಲ್ಲಿ ಅಂದರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ 7 ಮಂತಲ್ಲಿ ಹೋಗಿ ನನ್ನ ಗಂಡನ ಮನೆಯ ಹತ್ತಿರದ ಅಂಗನವಾಡಿಯಲ್ಲಿ ಹೇಳಿದೆ, ನನಗೆ ಈ ರೀತಿ ಕಾರ್ಡ್ ಬೇಕು, ನೀವು ಎಂಟ್ರಿ ಮಾಡ್ಕೊಳ್ಳಿ ಅಂತ. ಅವಾಗ ಅವರು ಆಗಲ್ಲ, ನೀವು ಇಲ್ಲಿ ಇರೋದಿಲ್ಲ ಅಲ್ವಾ, ಸೊ ನೀವು ಎಲ್ಲಿ ಡೆಲಿವರಿಗೆ ಹೋಗ್ತೀರಾ ಅಲ್ಲೇ ಮಾಡ್ಕೊಳ್ಳಿ ಅಂದರು. ಮತ್ತು ನಾನು ನನ್ನ ಅಮ್ಮನ ಮನೆಗೆ ಬಂದೆ, ಅಲ್ಲಿ ನನ್ನ ಅಡ್ರೆಸ್ ಇರೋದ್ರಿಂದ ಅಲ್ಲಿ ಟ್ರೈ ಮಾಡಿದೆ. ಅಲ್ಲೂ ಕೂಡ ಅವರು ಇಲ್ಲ, ನಿಮ್ಮ ಗಂಡನ ಮನೆಯಲ್ಲಿ ಮಾಡ್ಕೊಳ್ಳಿ ಅಂದರು. ಸೊ ಎರಡು ಕಡೆಯೂ ಕೂಡ ಅಲ್ಲಿ ಮಾಡ್ಕೊಳ್ಳಿ ಇಲ್ಲಿ ಮಾಡ್ಕೊಳ್ಳಿ ಅಂದಾಗ ನನಗೆ ಮಾಡೋದಕ್ಕೆ ಆಗಿಲ್ಲ. ಅದು ಬೇರೆ ನನಗೆ 7-8 ತಿಂಗಳು ಸ್ಟಾರ್ಟ್ ಆಗಿತ್ತು. ಸೊ ನಾನೇನು ಮಾಡೋದು, ಎರಡು ಕಡೆಯೂ ಮಾಡೋದಕ್ಕಾಗಿಲ್ಲ ಅಂದರೆ ಆ ವಿಷಯನೇ ಅಲ್ಲಿ ಬಿಟ್ಟೆ. ಅದು ಮತ್ತು ಎಲ್ಲೂ ಕೇಳೂ ಇಲ್ಲ, ಆ ವಿಷಯನ ಬಿಟ್ಟೆ. ಈ ಸಲ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಏನಾಯಿತು ಅಂದರೆ, ನಾನು ಬ್ಯಾಂಗ್ಳೂರಲ್ಲೇ ಒಂದು ಪ್ರೈವೇಟ್ ಹಾಸ್ಪಿಟಲಲ್ಲಿ ತೋರಿಸ್ತಾ ಇದ್ದೆ. ನನಗೆ ಅದರ ಇನ್ಫಾರ್ಮೇಷನೂ ಇರಲಿಲ್ಲ ಇಂಥದ್ದೊಂದು ಕಾರ್ಡ್ ಮಾಡಿಸ್ಬೇಕು ಅಂತ. ಫಸ್ಟಲ್ಲಿ ಒಂದು ಸಲ ಆಗಿತ್ತು, ಆದ್ರೂ ಅದು ನನ್ನ ತಲೆಯಲ್ಲಿ ಇರಲಿಲ್ಲ ಆ ಒಂದು ಕಾರ್ಡ್ ಮಾಡಿಸ್ಬೇಕು ಅನ್ನೋದು. ಈ ಪ್ರೈವೇಟ್ ಹಾಸ್ಪಿಟಲಲ್ಲಿ ನನಗೆ ಯಾವತ್ತೂ ಹೇಳೂ ಇಲ್ಲ, ಯಾಕೆಂದರೆ ಅವ್ರಿಗೆ ಅದರ ಅಗತ್ಯ ಇಲ್ಲ, ಹಾಗಾಗಿ ಅವರು ಹೇಳಲ್ಲ ನನಗೆ. ಈ ಒಂದು ಪ್ರೆಗ್ನೆನ್ಸಿಲಿ ಏನು ಪ್ಲ್ಯಾನ್ ಎ ಪ್ಲ್ಯಾನ್ ಬಿ ಇದೆ. ಒಂದ ನಾನು ಬ್ಯಾಂಗ್ಳೂರಲ್ಲಿ ಡೆಲಿವರಿ ಆಗ್ಬೋದು, ಇಲ್ಲಾಂದರೆ ಊರಲ್ಲಿ ಕೂಡ ಡೆಲಿವರಿ ಆಗ್ಬೋದು. ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಆದ್ರೂ ಈ ಸಲ ನಮಗೆ ಡಿಸೆಂಬರಲ್ಲಿ ಹಾಲಿಡೇಗೆ ಅಂತ ನಾವು ಊರಿಗೆ ಹೋಗಿದ್ದಾಗ ನಾನು ಒಂದು ಸಲ ಊರಲ್ಲಿ ಕೂಡ ತೋರಿಸ್ಬಿಡೋಣ, ಇನ್ ಕೇಸ್ ನಾನು ಡೆಲಿವರಿಗೆ ಬಂದಾಗ ಹೆಲ್ಪ್ ಆಗ್ಬೋದು ಅಂತ ಅಲ್ಲೂ ಕೂಡ ಒಂದು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತೀನಿ. ಅಲ್ಲಿ ತೋರಿಸಿರೋ ಡಾಕ್ಟ್ರ್ ಬಂದುಬಿಟ್ಟು ನನ್ನ ಫಸ್ಟ್ ಡೆಲಿವರಿ ಮಾಡಿದಂತಹ ಡಾಕ್ಟ್ರಿಗೇ ನಾನು ತೋರಿಸೋದು. ಅವಾಗ ಅವರು ನನ್ನ ಹತ್ರ ಕೇಳಿದ್ರು, ನಿಮ್ಮದು ತಾಯಿ ಕಾರ್ಡ್ ಆಗಿದೆಯಾ ಅಂತ. ನನಗೆ ಇದೇನಪ್ಪ ಪ್ರೈವೇಟ್ ಹಾಸ್ಪಿಟಲಲ್ಲಿ ಈ ಕಾರ್ಡ್ ಬಗ್ಗೆ ಕೇಳ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತು. ಯಾಕಂದರೆ ಗೌರ್ಮೆಂಟಿಗೆ ಹೋಗ್ತಾ ಇದ್ದರೆ ಅದೆಲ್ಲ ಬೇಕು, ಪ್ರೈವೇಟಲ್ಲಿ ಏನಕ್ಕೆ ಇದಿಲ್ಲ ಅಂತ. ಸೊ ನಾನು ಕೇಳಿದೆ, ಇದೆಲ್ಲ ಏನಕ್ಕೆ ಈ ಪ್ರೈವೇಟ್ ಹಾಸ್ಪಿಟಲಲ್ಲಿ ಏನಕ್ಕೆ ಅಂತ. ನಾನು ಹೇಳಿದೆ, ನಾನು ಫಸ್ಟಲ್ಲಿ ಕೂಡ ಮಾಡಿಸಿರಲಿಲ್ಲ, ಅದು ಇವಾಗ ಏನಕ್ಕೆ ಆ ಕಾರ್ಡ್ ಅಂತ ಕೇಳಿದೆ. ಅವಾಗ ಅವ್ರು ಹೇಳೋದು ಏನಂದರೆ, ಇವಾಗ ಒಂದು ರೂಲ್ ಬಂದಿದೆ, ಈ ಕಾರ್ಡನ್ನ ಮಾಡಿಸಿದ್ರೆ ನೀವು ಗೌರ್ಮೆಂಟ್ ಅಂಡ್ರಲ್ಲಿ ರಿಜಿಸ್ಟರ್ ಆಗ್ತೀರಾ, ಪ್ರೆಗ್ನೆಂಟ್ ಇದ್ದೀರಾ ಅಂತ ಅಂದ್ಕೊಂಡು. ಸೊ ಇದು ನಿಮಗೆ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ. ಒಂದ ಬರ್ತ್ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ಇವಾಗ ನ್ಯೂ ರೂಲ್ ಬರ್ತಾ ಇದೆ, ತಾಯಿ ಕಾರ್ಡ್ ಅಥವಾ ಈ MCP card ಅಂಡ್ರಲ್ಲಿ ಯಾರೆಲ್ಲ ರಿಜಿಸ್ಟರ್ ಆಗಿದ್ದಾರೆ ಅವರಿಗೆ ಏನು ಪ್ರಾಬ್ಲಮ್ ಇಲ್ಲದೆ ಬರ್ತ್ ಸರ್ಟಿಫಿಕೇಟು ಅಥವಾ ಇನ್ ಫ್ಯೂಚರಲ್ಲಿ ಇವಾಗ ಹೇಗೆ ನಮಗೆ ಯಾವುದೇ ಒಂದು ಏನೋ ಒಂದು ತಗೋಬೇಕಿದ್ರೆ ಆಧಾರ್ ಕಾರ್ಡು ಅಥವಾ ಏನೇನು ಡಾಕ್ಯುಮೆಂಟ್ಗಳು ಬೇಕು ನೋಡಿ, ಅದೇ ರೀತಿ ಇನ್ ಫ್ಯೂಚರಲ್ಲಿ ಆ ಮದರ್ ಕಾರ್ಡ್ ಕೂಡ ತುಂಬಾ ಇಂಪಾರ್ಟೆನ್ಸ್ ಆಗುತ್ತೆ. ಹಾಗಾಗಿ ಇವಾಗ ನಾವು ಪ್ರೈವೇಟ್ ಹಾಸ್ಪಿಟಲಲ್ಲಿ ಕೂಡ ಮದರ್ ಕಾರ್ಡನ್ನ ಕನ್ಸಿಡರ್ ಮಾಡ್ತಾ ಇದ್ದೀವಿ, ನೀವು ಅದನ್ನು ಮಾಡಿಸ್ಬೇಕು ಅಂದರು. ಸೊ ನಾನು 7 ಮಂತ್ ರನ್ನಿಂಗಲ್ಲಿದ್ದೆ. ಈ ಟೈಮಲ್ಲಿ ಇವ್ರು ಹೇಳಿದಾಗ ನಾನು ಏನು ಮಾಡಲಿ, ಏನು ಹಿಂಗೆ ಎಲ್ಲಿ ಮಾಡಿಸ್ಲಿ ಅಂತ ನನಗೆ ಐಡಿಯಾನೇ ಬಂದಿಲ್ಲ. ಯಾಕಂದರೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಈ ಒಂದು ಇಶ್ಯೂ ಆಗಿತ್ತು. ಗಂಡನ ಮನೆ ಸೈಡಲ್ಲಿ ಅಲ್ಲಿ ಮಾಡಿಸಿ ಅಂದಿದ್ದಾರೆ, ಇಲ್ಲಿ ಮಾಡಿಸಿ ಅಂದಿದ್ದಾರೆ. ಆದರೂ ನನ್ನ ಅಡ್ರೆಸ್ ಪ್ರೂಫ್ ಎಲ್ಲ ಇರೋದು ಕರ್ನಾಟಕದಲ್ಲಿ, ಅಂದರೆ ನನ್ನ ಅಮ್ಮನ ಮನೆಯಲ್ಲೇ ಇರೋದ್ರಿಂದ ನಾನು ಅಲ್ಲಿನ ಅಂಗನವಾಡಿ, ಆಶಾ ಕಾರ್ಯಕರ್ತೆ, ಅದಾದಮೇಲೆ ನರ್ಸ್ ಇರ್ತಾರಲ್ಲ, ಏರಿಯಾ ನರ್ಸ್ ಅಂತ ಹೇಳಿ, ಅವ್ರಿಗೆ ಕೂಡ ಕಾಲ್ ಮಾಡಿ ಕೇಳ್ತೀನಿ. ಅವರು ಆಗದೇ ಇಲ್ಲ ಅಂದರು. ಏನಕ್ಕೆ ಅಂದರೆ ನನಗೆ 7 ಮಂತ್ ರನ್ನಿಂಗಲ್ಲಿದೆ, ಅದನ್ನು 3 ಮಂತ್ ಒಳಗಡೆನೇ ನಾವು ಹೇಳಬೇಕಿತ್ತು. ಸೊ ನೀವು ತುಂಬ ಡಿಲೇ ಮಾಡಿದ್ದೀರಾ, ಆಗೋದಿಲ್ಲ, ಗಂಡನ ಮನೆ ನಿಯರೆಸ್ಟ್ ಅಂಗನವಾಡಿಯಲ್ಲಿ ಹೇಳಿ ಅಂತ. ಸೊ ಅಲ್ಲೂ ಕೂಡ ಟ್ರೈ ಮಾಡಿದೆ, ಅಲ್ಲೂ ಕೂಡ ಅವರು ಏನು ಅಷ್ಟೊಂದು ರೆಸ್ಪಾಂಡ್ ಮಾಡಿಲ್ಲ. ನನಗಂತೂ ತುಂಬ ಟೆನ್ಷನ್ ಆಗೋಯಿತು, ಏನು ಮಾಡೋದು, ಇದು ಬೇರೆ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ, ನಾನು ಇಲ್ಲಿಗೆ ಬಂದರೆ ಈ ಕಾರ್ಡ್ ಬೇಕೇ ಬೇಕು ಅಂತ ಹೇಳ್ತಾ ಇದ್ದಾರೆ, ಬ್ಯಾಂಗ್ಳೂರಲ್ಲಾದರೆ ಕೇಳಲ್ಲ, ಏನು ಮಾಡೋದು, ಇದು ಬೇಕೇ ಬೇಕಾ, ಹಾಗೆ ಹೀಗೆ ಅಂತ ಅಂದ್ಕೊಂಡು ಬ್ಯಾಂಗ್ಳೂರಿಗೆ ಬಂದೆ. ಎರಡು ಕಡೆ ಟ್ರೈ ಮಾಡಿದೆ, ಎರಡು ಕಡೆನೂ ನನಗೆ ಕಾರ್ಡ್ ಕೊಟ್ಟಿಲ್ಲ. ಆ್ಯಂಡ್ ಫೈನಲಿ ನಾನು ಬ್ಯಾಂಗ್ಳೂರಿಗೆ ಬಂದೆ. ಬ್ಯಾಂಗ್ಳೂರಿಗೆ ಬಂದಮೇಲೆ ಏನು ಮಾಡಿದೆ, ಸೊ ಓಕೆ ಒಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ನಾವು ಇರೋವಂಥ ಏರಿಯಾದ ನಿಯರೆಸ್ಟ್ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದೆ. ಹೋಗ್ಬಿಟ್ಟು ಗೊತ್ತಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲೆಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ, ಹೋಗ್ಬಿಟ್ಟು ಹೇಳಿದೆ ನನಗೆ ಈ ರೀತಿ ಒಂದು ಕಾರ್ಡ್ ಬೇಕು ಅಂತ. ಅವರು ನನ್ನ ನೋಡಿಬಿಟ್ಟೆ, ಇವಾಗಾಗಲ್ಲ, ಅದೆಲ್ಲ ಬೇಗನೆ ಮಾಡ್ಕೊಳ್ಳೋದು, ಹಾಗೆ ಹೀಗೆ ಅಂತ ನನಗೆ ಬೈದ್ಬಿಟ್ರು. ನಾನು ಸೀದಾ ಬಂದೆ, ಏನಪ್ಪ ಅಂತ ಅಂದ್ಕೊಂಡು. ಅದಾದಮೇಲೆ ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ, ಯಾರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನನಗೆ ಈ ಕಾರ್ಡ್ ಸಿಗ್ಬೋದು ಅಂತ ಅಂದ್ಕೊಂಡು. ಅದರಲ್ಲಿ ಒಂದು 2 ನಂಬರ್ ಇತ್ತು ಆ್ಯಂಡ್ ಒಂದು 3 ಮೇಲ್ ID ಇತ್ತು. ಇದಕ್ಕೆಲ್ಲದಕ್ಕೂ ನಾನು ಟ್ರೈ ಮಾಡಿದೆ. ಕಾಲ್ ಮಾಡಿದ್ರಂತೂ ಒಂದು ಸ್ವಲ್ಪನೂ ರೆಸ್ಪಾಂಡ್ ಇರಲಿಲ್ಲ. ಮೇಲ್ ಕೂಡ ಮಾಡಿದ್ದೆ. ಮೇಲ್ ಮಾಡಿದ್ಮೇಲೆ ಅದರ ಸಂಜೆ ನನಗೊಂದು ಕಾಲ್ ಬಂದಿತ್ತು. ಬಟ್ ಆ ಕಾಲಿಂದ ನನಗೆ ಏನು ಯೂಸ್ ಕೂಡ ಆಗಿಲ್ಲ. ಸೊ ಆದರೂ ನನ್ನ ತಲೆಯಲ್ಲಿ ಇದು ಏನಕ್ಕಾಗಲ್ಲ, ನಾನು ಟ್ರೈ ಮಾಡಬೇಕು, ಏನಕ್ಕೆ ನನಗೆ ಸಿಗ್ತಾ ಇಲ್ಲ ಇದು ಕಾರ್ಡ್ ಅಂತ ಅಂದ್ಕೊಂಡು ಒಂದು ನಾವು ಜನವರಿ 3ಗೇನೋ ಆ ಹಾಸ್ಪಿಟಲ್ಗೆ ಹೋಗಿದ್ದು ಬ್ಯಾಂಗ್ಳೂರಲ್ಲಿ. ಸೊ ಅದಾಗಿ 10 ದಿವಸ ಬಿಟ್ಟು ಒಂದು 13ಗೆ ಅಂತ ಅಂದ್ಕೊತೀನಿ, ಮತ್ತೆ ನಾನು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದೆ. ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿದೆ, ನೋಡಿ ನನಗೆ ಇದರ ಇನ್ಫಾರ್ಮೇಷನ್ ಅಷ್ಟೊಂದು ಇರಲಿಲ್ಲ, ನನಗೆ ಅದೊಂದು ಕಾರ್ಡ್ ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದೆ. ಆವಾಗ ಅವರು ಓಕೆ ನೀವು ಒಂದು ಸಲ ನಮ್ಮ ಡಾಕ್ಟ್ರ್ ಹತ್ರ ಮಾತಾಡಿ ಅಂತ ಹೇಳಿದ್ರು. ಅದು ಕೂಡ ಡಾಕ್ಟ್ರು ಬರೋದು 2 ದಿವಸ, ಮಂಡೇ ಮತ್ತು ವೆಡ್ನೆಸ್ಡೇ ಅಂತ ಹೇಳಿದ್ರು. ಅದಕ್ಕೂ ಒಂದು ಟೈಮಿಂಗ್ಸ್ ಇತ್ತು. ಏನೇ ಇರಲಿ ನಮಗೆ ಬೇಕು, ನಾವು ಅದರ ಹಿಂದೆ ಹೋಗಲೇಬೇಕು. ನೆಕ್ಸ್ಟ್ ಅವ್ರು ಹೇಳಿದ ದಿವಸ ನಾನು ಹಾಸ್ಪಿಟಲ್ಗೆ ಹೋದೆ. ಒಂದು ಇಡೀ ದಿವಸ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅದು ಮಾಡ್ಕೊಂಡು ಬನ್ನಿ, ಇದು ಮಾಡ್ಕೊಂಡು ಬನ್ನಿ ಅಂತೆಲ್ಲ ಹೇಳಿದ್ರು. ಫಸ್ಟಿಗೆ ನನ್ನ ರಿಪೋರ್ಟ್ ನೋಡಿದ್ರು. ಅವರಿಗೆ ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ ಅಂದಾಗಲೇ ಕೋಪ ಬರುತ್ತೆ. ಆ್ಯಂಡ್ ಸ್ವಲ್ಪ ಬೈದರು. ಅದಾದಮೇಲೆ ಇಷ್ಟು ಲೇಟಾಗಿ ಏನಕ್ಕೆ ಬಂದಿದ್ದು, ಇದೆಲ್ಲ 3 ಮಂತಲ್ಲೇ ಆಗುವಂಥ ಕೆಲಸ, ಎಲ್ರಿಗೂ ಗೊತ್ತಿರುತ್ತೆ, ನೀವೆಲ್ಲ ಎಜುಕೇಟೆಡ್ ಆಗಿ ನಿಮ್ಗೆ ಗೊತ್ತಿರೋದಿಲ್ಲ ಅಂತ ಸ್ವಲ್ಪ ಬೈದರು. ಅದಾದಮೇಲೆ ಏನಾಯಿತು, ಅದನ್ನು ನೋಡಿಬಿಟ್ಟು ಸ್ಕ್ಯಾನಿಗೆ ಅಂತ ನನ್ನನ್ನು ಪ್ರೈವೇಟ್ ಒಂದು ಸೆಂಟ್ರಿಗೆ ಕಳಿಸಿದರು. ಸೊ ನಾನು ಒಂದು ಪ್ರೈವೇಟ್ ಹಾಸ್ಪಿಟಲಲ್ಲೇ ತೋರಿಸೋದು, ಅಲ್ಲೂ ಕೂಡ ಸ್ಕ್ಯಾನ್, ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾರೆ. ಅದರ ಒಂದು ಪ್ರೈಸ್ ನನಗೆ ಐಡಿಯಾ ಇರುತ್ತೆ, ಇಷ್ಟೇ ಪ್ರೈಸಲ್ಲಿ ಆಗುತ್ತೆ ಅಂತ. ಬಟ್ ಇವರು ಕಳಿಸಿದಂತಹ ಪ್ರೈವೇಟ್ ಏನು ಸೆಂಟ್ರ್ ಇದೆ ನೋಡಿ, ಅದರಲ್ಲಿ ಇದಕ್ಕಿಂತನೂ ಒಂದು ಸ್ವಲ್ಪ ಜಾಸ್ತಿನೇ ಪ್ರೈಸ್ ಇತ್ತು. ಬಟ್ ಅದೆಲ್ಲ ನಾನು ಹೇಳಲ್ಲ, ಅದು ಇರುತ್ತೆ ಅಲ್ವಾ ಒಳಗಡೆ ಒಳಗಡೆಯಿಂದ, what ever. So ಇದೆಲ್ಲ ಆಗಿ ತುಂಬ ಬೆಳಗ್ಗೆಯಿಂದ ಸಂಜೆ ತನಕ ಅದರ ಹಿಂದೆ ಅಲೆದು ನನಗೆ ಫೈನಲಿ ಆ ಕಾರ್ಡ್ ಸಿಕ್ತು. ಫೈನಲಿ ನನಗೆ ಸಿಕ್ಕಿದಂಥ ಕಾರ್ಡ್ ಕರ್ನಾಟಕ ಗೌರ್ಮೆಂಟ್ ಅಂಡರಲ್ಲಿ ಬರುವಂತಹ ಒಂದು ಕಾರ್ಡ್, THAYI CARD ಇದು ಸಿಕ್ತು. ಅದಕ್ಕೆ ಅಷ್ಟಿಷ್ಟು ನಾನು ಕಷ್ಟಪಟ್ಟಿಲ್ಲ. ಇವಾಗ ನಾನು 7.5 ಮಂತ್ ಪ್ರೆಗ್ನೆಂಟ್. ಸೊ ಅದರ ಹಿಂದೆ ಅಷ್ಟು ಅಲ್ಲಿಗೋಗಿ ಇಲ್ಲಿಗೋಗಿ ನಾವು ಕೊಡಲ್ಲ ಅವರ, ನಿಮ್ಗೆ ಗೊತ್ತಿಲ್ಲ ಅದು ಆ ಹಾಸ್ಪಿಟಲ್ಗೆ ಹೋದವರಿಗೆ, ಗೌರ್ಮೆಂಟ್ ಅಂಡ್ರಲ್ಲಿ ನಿಮ್ಗೆ ಏನಾದರೂ ಕೆಲಸ ಆಗಬೇಕಂದ್ರೆ ಅದರ ಹಿಂದೆ ಹೋದವರಿಗೆ ಗೊತ್ತಿರುತ್ತೆ. ಅಷ್ಟು ಇತ್ತು, ಆದ್ರೂ ಮಾಡಿಕೊಂಡೆ. ಏನಕ್ಕಾಗಲ್ಲ ಅಂದ್ಕೊಂಡೆ ಹಠದಲ್ಲಿ ಟ್ರೈ ಮಾಡಿದೆ, ನಂಗೆ ಸಿಕ್ತು. ಸೊ ಇದು ನನ್ನ ಸ್ಟೋರಿ. ಆದರೆ ಇವಾಗ ಕೇಳ್ಬೋದು, ಇದು ಏನಕ್ಕೆ ನೀವು ಮಾಡಿಸಿದ್ರಿ, ನಿಮ್ಗೇನು ಇದರಿಂದ ಬೆನಿಫಿಟ್ ಅಂತ ಅಂದ್ಕೊಂಡು. ಸೊ ಒಂದೇ ಒಂದು ಬೆನಿಫಿಟ್ ನಾನು ಫಸ್ಟೇ ಹೇಳಿದೆ, ಡಾಕ್ಟ್ರ್ ಹೇಳಿದ್ರಲ್ವ, ಗೌರ್ಮೆಂಟ್ ಅಂಡ್ರಲ್ಲಿ ರಿಜಿಸ್ಟರ್ ಆಗುತ್ತೆ ನಮ್ಮ ಒಂದು ಪ್ರೆಗ್ನೆನ್ಸಿ ಆಗಿರ್ಬೋದು, ಅದರ ಟ್ರ್ಯಾಕ್ ಆಗಿರ್ಬೋದು, ಅದೆಲ್ಲನೂ ಒಂದು ರೆಕಾರ್ಡ್ ಆಗಿ ಉಳಿಯುತ್ತೆ. ಆ ಒಂದು ರೀಸನ್ಗೋಸ್ಕರ ಮಾತ್ರ ನಾನು ಈ ಕಾರ್ಡ್ ಹಿಂದೆ ಹೋಗಿದ್ದು. ಅದಾದಮೇಲೆ ಈ ಕಾರ್ಡಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಲೈಕ್ ಅಂಗನವಾಡಿಯಲ್ಲಿ ಫುಡ್ ಸಿಗೋದಾಗಿರ್ಬೋದು, ಆಮೇಲೆ ಸ್ವಲ್ಪ ಮನಿ ಸಿಗುತ್ತೆ, ಅದು ಕೂಡ ಈ ಸ್ಕೀಮ್ ವೈಸ್ ಸಿಗೋದು, 1000 2000 ಆ ರೀತಿ ಎಲ್ಲ ಸಿಗುತ್ತೆ. ಅದು ಫಸ್ಟಿಗೆ ಈ ಕಾರ್ಡನ್ನ ಮಾಡಿಸ್ಬೇಕು. ಬಟ್ ನಾನು ಈ ವಿಷಯನ ಇಲ್ಲಿ ಏನಕ್ಕೆ ತಗೊಂಡೆ ಅಂದರೆ, ತುಂಬ ಜನ ಯಾರೆಲ್ಲ ಸಿಟಿಯಲ್ಲಿ ಬಂದು ಸೆಟಲ್ ಆಗಿರ್ತೀರ ನೋಡಿ, ಅವರಿಗಂತೂ ಇದು ವಿಷಯನೇ ಗೊತ್ತಿರೋದಿಲ್ಲ. ಹೆಂಗೂ ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತೀವಿ, ಅಲ್ಲಿ ಕೇಳೋದೇ ಇಲ್ಲ. ಅದು ನನ್ನ ಊರಲ್ಲಿ ಪ್ರೈವೇಟ್ ಹಾಸ್ಪಿಟಲಲ್ಲಿ ಏನೋ ಕೇಳಿಬಿಟ್ರು, ನಾನು ಮಾಡಿಸ್ದೆ. ಬ್ಯಾಂಗ್ಳೂರಲ್ಲಿ ಅದರ ವಿಷಯನೇ ಗೊತ್ತಿಲ್ಲ. ನಾನೇ ನನ್ನ ಡಾಕ್ಟ್ರಿಗೆ ಹೇಳಿದೆ, ಈ ರೀತಿ ಒಂದು ಕಾರ್ಡ್ ಮಾಡಿಸ್ಲೇಬೇಕಂತೆ, ಇವಾಗ ನಿಮಗೇನಾದರೂ ಗೊತ್ತಿದೆಯಾ ಅದರ ಬಗ್ಗೆ ಅಂತ. ಅವರಿಗೆ ಗೊತ್ತಿರಲಿಲ್ಲ ನನ್ನ ಡಾಕ್ಟ್ರಿಗೆ. ಯಾಕಂದರೆ ಅವ್ರ ಹತ್ರ ಒಂದು ರೆಕಾರ್ಡ್ ಇರುತ್ತೆ, ಅವರಿಗೇನು ಬೆನಿಫಿಟ್ಸ್ ಇರೋದಿಲ್ಲ ಪ್ರೈವೇಟ್ ಹಾಸ್ಪಿಟಲ್ನವರಿಗೆ. ಇದು ನಮಗೆ ಬೆನಿಫಿಟ್ ಇರೋದು. ಯಾವತ್ತೋ ಒಂದು ದಿವಸ ನೋಡಿ, ಇವಾಗ ನಮ್ಮ ಹತ್ರ ಏನಾದರೂ ಡಾಕ್ಯುಮೆಂಟ್ ಇಲ್ಲ ಅಂದರೆ, ಲೈಕ್ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಎಷ್ಟು ನಾವು ಕಷ್ಟಪಡಬೇಕಾಗತ್ತೆ. ಸೊ ಇನ್ ಫ್ಯೂಚರಲ್ಲಿ ನಮ್ಮ ಹತ್ರ ಇಂಥ ಒಂದು ಕಾರ್ಡ್ ಇಲ್ಲ, ರಿಜಿಸ್ಟರ್ ಆಗಿಲ್ಲ ಅಂದರೆ ನಾವು ಅದರ ಹಿಂದೆ ಓಡಾಡೋಕ್ಕಾಗತ್ತಾ ಒಂದು 20 ವರ್ಷ ಬಿಟ್ಟೆ ಇಲ್ಲ? ಸೊ ಅದಕ್ಕಾಗಿ ನಾನು ಇವತ್ತು ಕಷ್ಟಪಟ್ಟು ಅದನ್ನು ಮಾಡಿಸಿರೋದು. ಸೊ ನಾನು ಹೇಳ್ತಾ ಇದ್ದೀನಿ, ಯಾರೆಲ್ಲ ಸಿಟಿಯಲ್ಲಿ ಇದ್ದೀರಾ ನೋಡಿ, ನಿಮಗೆ ಅಷ್ಟೊಂದು ಗೊತ್ತಿರೋದಿಲ್ಲ ಯಾರಿಗೆ ಇನ್ಫಾರ್ಮ್ ಮಾಡಬೇಕು, ಏನು ಮಾಡಬೇಕು ಪ್ರೆಗ್ನೆಂಟ್ ಆದಾಗ ಅಂತ. ಸೊ ದಯವಿಟ್ಟು ನೀವು ಹಾಸ್ಪಿಟಲ್ ಪ್ರೈವೇಟಲ್ಲಿ ತೋರಿಸಿದ್ರೂ ಕೂಡ ನಿಮ್ಮ ಊರಲ್ಲಿ ನಿಮ್ಮ ಅಡ್ರೆಸ್ ಎಲ್ಲಿರುತ್ತೆ ನೋಡಿ, ಪರ್ಮನೆಂಟ್ ಅಡ್ರೆಸ್ ಗಂಡನ ಮನೆಯದಾಗಿರ್ಬೋದು ಅಥವಾ ನಿಮ್ಮ ತಾಯಿ ಮನೆಯದಾಗಿರ್ಬೋದು, ಎಲ್ಲಿ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುತ್ತೆ ಅಲ್ಲಿಯ ನಿಯರೆಸ್ಟ್ ಅಂಗನವಾಡಿಯಲ್ಲಿ ಇನ್ಫಾರ್ಮ್ ಮಾಡಿ ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತ. ವಿದಿನ್ 3 ಮಂತ್ ಒಳಗಡೆ, ಇನ್ ಕೇಸ್ ಆಗಿಲ್ಲ ಅಂದರೆ 5 ತಿಂಗಳು ಒಳಗಡೆ ಆದರೂ ಇನ್ಫಾರ್ಮ್ ಮಾಡಿ. ಈ ಕಾರ್ಡನ್ನ ನಾವು ಇನ್ಫಾರ್ಮ್ ಮಾಡೋದು ಕೂಡಲೇ ನಮ್ಗೆ ಆನ್ಲೈನಲ್ಲಿ ಬಂದುಬಿಡೋದಿಲ್ಲ ಆಗುತ್ತೆ. ಅಟ್ಲೀಸ್ಟ್ ಒಂದು 2 ದಿವಸ ಆದರೂ ಅದರ ಹಿಂದೆ ಹೋಗಲೇಬೇಕಾಗುತ್ತೆ. ಸೊ ಹಾಗಾಗಿ ಒಂದ ಅಲ್ಲಿ ಇನ್ಫಾರ್ಮ್ ಮಾಡಿ, ನಿಮಗೇನಾದ್ರು ಗೊತ್ತಿದ್ದರೆ ಅದು ಸಿಗುತ್ತೆ. ಇನ್ ಕೇಸ್ ಆಗಿಲ್ಲ ಅಂದರೆ ನೀವು ಯಾವ ಏರಿಯಾದಲ್ಲಿ ಇರ್ತೀರ ನೋಡಿ, ಅಲ್ಲಿ ಹತ್ತಿರದಲ್ಲಿರುವಂಥ ಅಂಗನವಾಡಿ ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಈ ಒಂದು ಕಾರ್ಡನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಬಟ್ ಮಾಡಬೇಕಂದ್ರೆ ಕೆಲವು ಡಾಕ್ಯುಮೆಂಟ್ಸ್ ಕೂಡ ನೀವು ಪ್ರೊವೈಡ್ ಮಾಡಬೇಕು. ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಗಂಡನ ಆಧಾರ್ ಕಾರ್ಡ್, ಅದಾದಮೇಲೆ ನೀವು ಯಾವ ಮನೇಲಿ ಇರ್ತೀರಾ ಅದರದ್ದು ಅಗ್ರಿಮೆಂಟ್, ಲೈಕ್ ಲೀಸ್ ಆಗಿರ್ಬೋದು, ರೆಂಟಲ್ ಅಗ್ರಿಮೆಂಟ್ ಆಗಿರ್ಬೋದು, ಅದು ಯಾವ ಏರಿಯಾದಲ್ಲಿ ಇರ್ತೀರಾ ಅದರ ಒಂದು ಅಡ್ರೆಸ್ ಪ್ರೂಫ್ ಬೇಕು. ಅದಾದಮೇಲೆ ನಿಮ್ಮ ಮ್ಯಾರೇಜ್ ಸರ್ಟಿಫಿಕೇಟ್ ಇದ್ದರೆ ಬೇಕು, ಇಲ್ಲ ಅಂದರೆ ಆಧಾರ್ ಕಾರ್ಡ್ ಇದ್ದರೂ ಕೂಡ ನಡೆಯುತ್ತೆ. ಆಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟ್ ಇದೊಂದು ಪ್ರೂಫ್ ಬೇಕು. ಸೊ ಇಷ್ಟನ್ನು ಇಟ್ಕೊಂಡು ನೀವು ನಿಮ್ಮ ನಿಯರೆಸ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ ಅಥವಾ ಅಂಗನವಾಡಿಗೆ ಹೋಗಿ, ನಿಮಗೆ ಖಂಡಿತ ಆಗುತ್ತೆ. ಆದಷ್ಟು ಬೇಗ ಒಂದು 3 ತಿಂಗಳು ಅಥವಾ 5 ತಿಂಗಳು ಒಳಗಡೆ ಹೋಗಿ ಇದನ್ನು ಮಾಡಿಸಿ. ಇದರಿಂದ ನಿಮಗೆ ದುಡ್ಡು ಸಿಗುತ್ತೆ ಅಥವಾ ಇನ್ನೇನು ಅಂತ ಅಲ್ಲ, ಒಂದು ನಂಬರ್ ಸಿಗುತ್ತೆ, ನೀವು ರಿಜಿಸ್ಟರ್ ಆಗ್ತೀರಾ ಗೌರ್ಮೆಂಟ್ ಅಂಡರಲ್ಲಿ. ಫ್ಯೂಚರಲ್ಲಿ ಯಾವುದೇ ಒಂದು ಇಂಥದ್ದೇನಾದರೂ ಬೇಕು, ನೀವೇನಾದರೂ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ ಅಂತ ಅಂದಾಗ ನಿಮಗೆ ಹೆಲ್ಪ್ ಆಗುತ್ತೆ. ಆ ಒಂದು ರೀಸನ್ಗೆ ಹೇಳ್ತಾ ಇದ್ದೀನಿ, ಟ್ರೈ ಮಾಡಿ. ಅದರಿಂದ ಏನೂ ಕಳ್ಕೊಳ್ಳೋದೇನೂ ಇಲ್ಲ. ಎಲ್ಲಿ ತಗೋಬೇಕು ಅದರ ಬಗ್ಗೆ ಎಲ್ಲ ನಾನು ಹೇಳಿದ್ದೆ. ಈ ವಿಡಿಯೋನ ನಾನು ಸ್ಪೆಷಲಿ ಮಾಡಿದ್ದು ಊರಿಂದ ದೂರ ಇದ್ದವರಿಗೋಸ್ಕರ. ಹಳ್ಳಿ ಕಡೆ ಅಥವಾ ಅವ್ರದ್ದೇ ಒಂದು ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಇದ್ದವರಿಗೆ ಈ ವಿಷಯ ಗೊತ್ತೇ ಇರುತ್ತೆ. ಆಲ್ಮೋಸ್ಟ್ ಸಿಟಿಯಲ್ಲಿ ಇದ್ದವರಿಗೇ ಇದರ ಒಂದು ಇನ್ಫಾರ್ಮೇಷನ್ನ ಕೊರತೆ ಇರೋದ್ರಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆದಷ್ಟು ಇದನ್ನು ಶೇರ್ ಮಾಡಿ, ನೀವು ಕೂಡ ಇದನ್ನು ಮಾಡ್ಕೊಳ್ಳಿ. ಇದರಿಂದ ಏನು ಬೆನಿಫಿಟ್ ಸಿಗುತ್ತೆ ನೋಡಿ, ಅದನ್ನು ಪಡ್ಕೊಳ್ಳಿ. ಸುಮ್ಮನೆ ವೇಸ್ಟ್ ಮಾಡ್ಕೋಬೇಡಿ ಅಷ್ಟೇ ಹೇಳೋದು ನಾನು. ಹೋಪ್ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.